ನಮಸ್ಕಾರ ಸ್ನೇಹಿತರೆ, ನಾವು ತುಂಬ ಕಷ್ಟ, ನೋವು ಮತ್ತು ದುಃಖದಲ್ಲಿದ್ದಾಗ ಅಥವಾ ಅನುಕೂಲವಾಗಿ ಬದುಕುತ್ತಿದ್ದು ಒಂದೇ ಸಲ ಹಾಳಾದಾಗ, ಯಾವುದಾದರೂ ಸಣ್ಣ ಪುಟ್ಟ ತಪ್ಪು ಮಾಡಿ ಈ ಸಮಾಜದಿಂದ ಅವಮಾನಕ್ಕೆ ಒಳಗಾದಾಗ ಪ್ರೀತಿಯಿಂದ ಮಾತನಾಡಿಸುತ್ತಿದ್ದವರೆಲ್ಲ ಕೈ ಬಿಡುತ್ತಾರೆ. ಆದರೆ ದೇವರು ಕೈ ಬಿಡುವುದಿಲ್ಲ. ಅಂದರೆ ಉದಾಹರಣೆಗೆ ಸ್ನೇಹ ಸಂಬಂಧಿಕರು ನಮ್ಮನ್ನು ಶತ್ರುಗಳಂತೆ ನೋಡುತ್ತಾರೆ, ಅಕ್ಕಪಕ್ಕದವರು ಶಕುನಿಗಳಾಗುತ್ತಾರೆ. ಅಂದರೆ ತನ್ನ ಮನೆಯಲ್ಲಿಯೇ ಕಾವಲಿ ತೂತಾಗಿರುವುದನ್ನು ಮರೆತು ಇನ್ನೊಬ್ಬರ ಮನೆಯ ದೋಸೆ ತೂತಾಗಿದೆ ಎಂದು ನೋಡಲು ಬರುತ್ತಾರೆ. ಅಂದರೆ ಅಕ್ಕಪಕ್ಕದವರಿಗೆ ಗಂಡಂದಿರು ಕೆಲಸಕ್ಕೆ ಹೋದರೆ ಮನೆಯಲ್ಲಿ ಮಾಡಲು ಕೆಲಸವಿಲ್ಲದೆ ಇನ್ನೊಬ್ಬರ ಮನೆ ಹಾಳಾದರೆ ಇನ್ನಷ್ಟು ಉರಿಯೋ ಬೆಂಕಿಗೆ ತುಪ್ಪ ಸುರಿಯಲು ಬರುತ್ತಾರೆ ಮತ್ತು ನೊಂದವರ ಮನೆಯ ಬಗ್ಗೆ ಚಾಡಿ ಮಾತನಾಡುತ್ತಾ ದಿನವನ್ನು ಕಳೆಯುತ್ತಾರೆ. ನಾಳೆಯ ದಿನ ನೊಂದವರ ಕಷ್ಟ, ಇಂದು ಇನ್ನೊಬ್ಬರ ಕಷ್ಟ ನೋಡಿ ಆಡಿಕೊಂಡು ಸಂತೋಷದಿಂದ ಬಾಳುವವರಿಗೆ ನಿಮ್ಮ ಬೆನ್ನ ಹಿಂದೆಯೇ ನೊಂದ ವ್ಯಕ್ತಿಗಳ ಕಷ್ಟ ನೋವು ಬರುತ್ತದೆ, ನೆನಪಿರಲಿ. ಮಾನಸಿಕವಾಗಿ ದೈಹಿಕವಾಗಿ ಕಷ್ಟ ಮತ್ತು ನೋವನ್ನು ಅನುಭವಿಸುತ್ತಿರುವಾಗ ಹೆತ್ತವರು ಕೂಡ ಮಕ್ಕಳ ಕೈ ಬಿಡುತ್ತಾರೆ ಮತ್ತು ನಾವು ಹಾಳಾದ ನಂತರ ನಮ್ಮ ಹತ್ತಿರ ಬಂದು ನೆಲೆ ಕೇಳುತ್ತಾರೆ ಮತ್ತು ಹಣ ಕೇಳುತ್ತಾರೆ ಎಂದು ಸಹೋದರ ಮತ್ತು ಸಹೋದರಿಯರು ಕೂಡ ಸ್ವಾರ್ಥಿಗಳಾಗುತ್ತಿದ್ದಾರೆ ಮತ್ತು ಅಪರಿಚಿತ ವ್ಯಕ್ತಿಗಳಂತೆ ನಮ್ಮನ್ನು ನೋಡುತ್ತಾರೆ ಮತ್ತು ನಮ್ಮನ್ನು ಹತ್ತಿರಕ್ಕೂ ಸೇರಿಸಿಕೊಳ್ಳದಂತೆ ದೂರದಲ್ಲೇ ಇಡುತ್ತಾರೆ. ಅವ್ರಿಗೇನು ಗೊತ್ತು, ಎಲ್ಲರೂ ಕೈ ಬಿಟ್ಟರು ಭಗವಂತ ಇದ್ದಾನೆ ಎಂದು. ಪ್ರತಿಯೊಬ್ಬರು ಈ ಭೂಮಿಯ ಮೇಲೆ ಭಗವಂತನ ಋಣದಲ್ಲಿಯೇ ಇರುವುದು ಎನ್ನುವುದನ್ನು ಮರೆಯಬೇಡಿ. ಪ್ರತಿಯೊಬ್ಬರು ದೇವರ ಮಕ್ಕಳು. ಈ ಭೂಮಿಯ ಮೇಲೆ ಪ್ರತಿಯೊಬ್ಬರು ಇರುವುದು ಭಗವಂತನ ಋಣದಲ್ಲಿ. ಅಂದ ಮೇಲೆ ಎಂದಿಗೂ ನೊಂದವರನ್ನು ದೇವರು ಕೈ ಬಿಡುವುದಿಲ್ಲ. ಆದರೆ ತಕ್ಷಣಕ್ಕೂ ಕೈ ಹಿಡಿಯುವುದಿಲ್ಲ. ಆಗ ದೇವರ ಮೇಲೆ ನೊಂದವರು ಕೆಟ್ಟ ಪದಗಳಿಂದ ಈ ಭೂಮಿಯ ಮೇಲೆ ಯಾವುದೇ ದೇವರಿಲ್ಲ ಎಂದು ಕೋಪಿಸಿಕೊಂಡು ಬೈಯಬಾರದು. ದೇವರನ್ನು ಬೇಡಿದ ತಕ್ಷಣಕ್ಕೆ ಒಳ್ಳೇದು ಮಾಡಿದ್ರೆ ಶಾಶ್ವತವಲ್ಲ, ಅದು ತಾತ್ಕಾಲಿಕ. ತಕ್ಷಣಕ್ಕೆ ಸಿಗುವಂಥದ್ದು ಯಾವುದೇ ಆಗಿರಲಿ ಆಯಸ್ಸು ಕಡಿಮೆ. ಆದ್ದರಿಂದ ದೇವರು ತಾನಾಗಿಯೇ ಆಶೀರ್ವಾದ ಮಾಡುವವರೆಗೂ ಕಾಯಬೇಕು. ಆಗಲೇ ಆ ವ್ಯಕ್ತಿ ಎಲ್ಲ ಕಷ್ಟಗಳಿಂದ ಮುಕ್ತಿ ಹೊಂದುವುದು. ಅಲ್ಲಿಯವರೆಗೂ ತನ್ನ ನೋವು ಕಷ್ಟವನ್ನು ಮನಸ್ಸಿನಲ್ಲಿ ಮುಚ್ಚಿಟ್ಟುಕೊಂಡು ಬಾಳಬೇಕು ಮತ್ತು ದಿನನಿತ್ಯ ಭಗವಂತನನ್ನು ಬೇಡುತ್ತಾ ತಮ್ಮ ಕೆಲಸಗಳಲ್ಲಿ ತೊಡಗಬೇಕು. ತಕ್ಷಣಕ್ಕೆ ಒಳ್ಳೇದು ಮಾಡಿದ್ರೆ ಕುಟುಂಬದವರ ಬೆಲೆ, ಸ್ನೇಹಿತರ ಬೆಲೆ, ಸಂಬಂಧಿಕರ ಬೆಲೆ ಮತ್ತು ಒಡ ಹುಟ್ಟಿದವರ ಬೆಲೆ ತಿಳಿಯುವುದಿಲ್ಲ. ಎಲ್ಲರನ್ನೂ ಒಳ್ಳೆಯವರು ಎಂದು ಭಾವಿಸುತ್ತೇವೆ, ನಂತರ ನಂಬಿ ಮೋಸ ಹೋಗುತ್ತೇವೆ. ನಮಗೆ ಕಷ್ಟ ಅನುಭವಿಸಿದಾಗಲೇ ಸುಖ ನೆಮ್ಮದಿ ಬಂದಾಗ ಯಾವ ವ್ಯಕ್ತಿಗಳನ್ನು ಯಾವ ಸ್ಥಳದಲ್ಲಿ ಇಡಬೇಕು ಎಂಬುದರ ಬಗ್ಗೆ ನೊಂದವರಿಗೆ ಅರ್ಥವಾಗುತ್ತದೆ. ದೇವರಿಗೆ ತಕ್ಷಣಕ್ಕೆ ನೊಂದವರಿಗೆ ಕಷ್ಟ ಮತ್ತು ನೋವುಗಳಿಂದ ಮುಕ್ತಿ ಕೊಟ್ಟರೆ ಆ ವ್ಯಕ್ತಿಗೆ ಇಂದು ಬಾಳುವ ಬದುಕಿನ ಬಗ್ಗೆ ಮತ್ತು ಮುಂದಿನ ಭವಿಷ್ಯದ ಬಗ್ಗೆ ಸ್ವಲ್ಪ ಕೂಡ ಜ್ಞಾನ ಮತ್ತು ಅರ್ಥವಾಗುವುದಿಲ್ಲ. ಆದ್ದರಿಂದ ದೇವರನ್ನು ನೊಂದ ವ್ಯಕ್ತಿಗಳು ಕೋಪಿಸಿಕೊಂಡು ಬೈಯಬಾರದು. ಆಗ ದೇವರಿಗೆ ಕೋಪ ಬಂದು ಈಗ ಅನುಭವಿಸುತ್ತಿರುವ ಕಷ್ಟಗಳಿಗಿಂತ ಇನ್ನಷ್ಟು ಹೆಚ್ಚು ಕಷ್ಟಗಳನ್ನು ಕೊಟ್ಟು ಅನುಭವಿಸುವಂತೆ ಮಾಡುತ್ತಾರೆ. ದೇವರೇ ನಿಮ್ಮೆಲ್ಲ ಕಷ್ಟಗಳಿಗೆ ಸಮಯ ಸಂದರ್ಭ ನೋಡಿಕೊಂಡು ಮುಕ್ತಿ ಕೊಡುತ್ತಾರೆ. ಅಲ್ಲಿಯವರೆಗೂ ತಾಳ್ಮೆಯಿಂದ ಕಾಯಬೇಕು. ನೊಂದಾಗ ಕೆಲ ವ್ಯಕ್ತಿಗಳ ಬಾಯಲ್ಲಿ ಬರುವುದೇನೆಂದರೆ, ಈ ಭೂಮಿಯ ಮೇಲೆ ದೇವರಿಲ್ಲ, ಕಲ್ಲನ್ನು ಪೂಜೆ ಮಾಡುವ ಅವಶ್ಯಕತೆ ಏಕೆ? ದೇವರಿದ್ದಿದ್ರೆ ಈ ಭೂಮಿಯ ಮೇಲೆ ಬಡತನ, ಕಷ್ಟ, ನೋವು, ದುಃಖಗಳು ಇರ್ತಾ ಇರಲಿಲ್ಲ. ದೇವರು ಕುಂತಲ್ಲಿಗೆ ಬಂದು ಹಣವನ್ನು ಕೊಡುವುದಿಲ್ಲ ಎಂದು ವ್ಯಂಗ್ಯವಾಗಿ ಮಾತನಾಡುತ್ತಾರೆ. ಹಾಗೆ ಮಾತನಾಡಬಾರದು. ದೇವರು ನಮ್ಮನ್ನೇ ನೋಡುತ್ತಾ ಕುಳಿತುಕೊಂಡರೆ ಇಡೀ ಜಗತ್ತನ್ನು ಕಾಯುವವರು ಯಾರು? ನಮ್ಮಂತೆ ಎಷ್ಟೋ ನೊಂದಂತಹ ವ್ಯಕ್ತಿಗಳು ದೇವರನ್ನು ಹೋಮ ಹವನ ಮಾಡಿ ಬೇಡುತ್ತಿರುತ್ತಾರೆ. ಅಂತಹ ವ್ಯಕ್ತಿಗಳನ್ನು ದೇವರು ಮೊದಲು ನೋಡುತ್ತಾರೆ. ನಂತರ ನಮ್ಮ ಕರ್ಮ ಧರ್ಮವನ್ನು ಪರಿಶೀಲಿಸಿ ನಂತರ ನಮಗೆ ಒಳ್ಳೇದು ಮಾಡ್ತಾರೆ. ಆಗ ನಾವು ಒಳ್ಳೆಯವರೇ ಆಗಿದ್ದರೆ ನಮಗೆ ಬೇಗ ನೋವು ಮತ್ತು ಕಷ್ಟಗಳಿಂದ ಮುಕ್ತಿ ಕೊಟ್ಟು ಸಂತೋಷ ಮತ್ತು ನೆಮ್ಮದಿ ಕೊಟ್ಟು ಹೋಗುತ್ತಾರೆ. ತುಂಬ ಕಷ್ಟದಲ್ಲಿದ್ದಾಗ ಕೆಲವರು ದೇವರನ್ನು ಬೈಕೊಂಡು ದೇವರಿಗೆ ಕೆಟ್ಟ ಪದಗಳನ್ನು ಬಳಸಿ ಮಾತನಾಡುತ್ತಾರೆ. ಆಗ ದೇವರ ಶಾಪಕ್ಕೆ ಗುರಿಯಾಗಿ ಕೊಟ್ಟಿದ್ದಕ್ಕಿಂತ ಇನ್ನಷ್ಟು ನೋವು ಮತ್ತು ಕಷ್ಟವನ್ನು ಅನುಭವಿಸುತ್ತಾರೆ. ಎಚ್ಚರಿಕೆ ಇರಲಿ. ಎಷ್ಟೇ ಕಷ್ಟ ಬಂದರೂ ದೇವರನ್ನು ಮಾತ್ರ ನಿಂದಿಸಬೇಡಿ. ಕಷ್ಟ ಬಂದರೂ ದೇವರನ್ನು ಈ ದಿನ ನೆನೆಸಿಕೊಂಡು ಬೇಡಬೇಕು. ಯಾವುದೋ ಒಂದು ಒಳ್ಳೆಯ ಸಮಯ ನಿಮಗೆ ಬರುತ್ತದೆ. ಆಗ ನೋಡಿ, ನೀವು ಇಷ್ಟು ದಿನ ಅನುಭವಿಸಿರುವ ನೋವಿಗೆ ದೇವರು ಒಂದೇ ಸಲ ಆಶೀರ್ವಾದ ಮಾಡಿ ಅನುಕೂಲವಾಗಿ ಬದುಕುವಂತೆ ಮಾಡುತ್ತಾರೆ. ಒಳ್ಳೆಯತನಕ್ಕೆ ದೇವರು ಆಶೀರ್ವಾದ ಮಾಡೇ ಮಾಡ್ತಾರೆ. ತಾಳ್ಮೆ ಬೇಕಷ್ಟೇ.